ಶೀಘ್ರದಲ್ಲೇ ಬೆಂಗಳೂರಿನ ಮೆಜೆಸ್ಟಿಕ್ ಚಿತ್ರಣ ಕಂಪ್ಲೀಟ್ ಆಗಿ ಚೇಂಜ್ ಆಗಲಿದೆ. ಒಂದೇ ಕಡೆ ಮೆಟ್ರೋ, ಕೆಎಸ್ಆರ್ಟಿಸಿ, ಬಿಎಂಟಿಸಿ ನಿಲ್ದಾಣ ನಿರ್ಮಾಣಕ್ಕೆ ಈಗ ಮುಂದಾಗ್ತಿದ್ದಾರೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ನವೀಕರಣಕ್ಕೆ ಮುಂದಾದ ಸರ್ಕಾರ. ಇನ್ನೇನು ಕೆಲವೇ ತಿಂಗಳಲ್ಲಿ ಮೆಜೆಸ್ಟಿಕ್ನ ಚಿತ್ರಣ ಸಂಪೂರ್ಣವಾಗಿ ಬದಲಾಗುತ್ತಂತೆ. ಮೆಜೆಸ್ಟಿಕ್ಗೆ ಹೈಟೆಕ್ ಸ್ಪರ್ಶವನ್ನ ನೀಡೋದಕ್ಕೆ ಸಾರಿಗೆ ಇಲಾಖೆ ಸಜ್ಜಾಗ್ತಾ ಇದೆ. ಪ್ರಾಜೆಕ್ಟ್ ಮೆಜೆಸ್ಟಿಕ್ ಯೋಜನೆಯಡಿ ಮರು ನಿರ್ಮಾಣವನ್ನ ಮಾಡ್ತಾರಂತೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ, ಅದೇ ರೀತಿಯಾಗಿ ಮೆಟ್ರೋ ಇದೆಲ್ಲ ಸೌಲಭ್ಯವೂ ಕೂಡ ಒಂದೇ ಸೂರಿನಡಿ ಸಿಗಬೇಕು ಅಂತ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಯೋಜನೆ ಜಾರಿ ಬರುತ್ತೆ. ಸಾರಿಗೆ ಹಬ್ ನಿರ್ಮಾಣಕ್ಕೆ ಸಾರಿಗೆ ಇಲಾಖೆ ಈ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಈ ಒಂದು ಸಾರಿಗೆ ಹಬ್ ನಿರ್ಮಿಸಬೇಕು ಅಂತ ಸಾರಿಗೆ ಇಲಾಖೆ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಶೀಘ್ರದಲ್ಲೇ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಮೆಜೆಸ್ಟಿಕ್ನ ಚಿತ್ರಣ ಸಂಪೂರ್ಣವಾಗಿ ಬದಲಾಗಲಿದೆ. ಒಂದೇ ಕಡೆ ಮೆಟ್ರೋ, ಕೆಎಸ್ಆರ್ಟಿಸಿ, ಬಿಎಂಟಿಸಿ ಇವೆಲ್ಲ ನಿಲ್ದಾಣಗಳನ್ನು ನಿರ್ಮಿಸಬೇಕು ಅಂತ ಪ್ರಯಾಣಿಕರ ಅನುಕೂಲಕ್ಕಾಗಿ ಈ ಒಂದು ಮರು ನವೀಕರಣ ಮಾಡಬೇಕು ಅಂತ ಸರ್ಕಾರ ಒಂದು ದಿಟ್ಟವಾದಂಥ ಹೆಜ್ಜೆಯನ್ನ ಇಡ್ತಾ ಇದೆ. ಹಾಗಾಗಿ ಈಗ ಇರುವಂತಹ ಮೆಜೆಸ್ಟಿಕ್ ಚಿತ್ರಣ ಏನಿದೆ ಅದು ಇನ್ನೇನು ಕೆಲವೇ ಕೆಲ ತಿಂಗಳಲ್ಲಿ ಬದಲಾವಣೆ ಆಗುತ್ತಂತೆ. ಪ್ರಯಾಣಿಕರಿಗೆ ಅನಾನುಕೂಲ ಆಗಬಾರ್ದು, ಅನುಕೂಲವನ್ನ ಮಾಡಿಕೊಡ್ಬೇಕು ಅನ್ನುವಂಥ ಕಾರಣಕ್ಕೆ ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಬಟ್ ಈ ಒಂದು ಯೋಜನೆ ಏನಿದೆ ಹೇಗೆ ಅನುಷ್ಠಾನಕ್ಕೆ ಬರುತ್ತೆ, ಎಷ್ಟು ತಿಂಗಳ ಟೈಮ್ ತೆಗೆದುಕೊಳ್ತಾರೆ, ಮೆಜೆಸ್ಟಿಕ್ಗೆ ಹೈಟೆಕ್ ಸ್ಪರ್ಶವನ್ನ ಕೊಡಬೇಕು ಅಂತ ಅಂದ್ರೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಸಮಯ ಬೇಕಾಗುತ್ತೆ, ಅದೆಲ್ಲವನ್ನು ಕೂಡ ಸರ್ಕಾರ, ಸಾರಿಗೆ ಇಲಾಖೆ ಅದಕ್ಕೆ ಸಂಬಂಧಪಟ್ಟಂತೆ ಗಮನವನ್ನ ಹರಿಸಬೇಕಿದೆ. ಪ್ರಯಾಣಿಕರಿಗೆ ಒಂದೊಂದು ನಿಲ್ದಾಣಗಳು ಕೂಡ ಒಂದೊಂದು ಕಡೆ ಇದ್ದಿದ್ದರಿಂದ ಸಾಕಷ್ಟು ಕಷ್ಟ ಆಗ್ತಾ ಇತ್ತು, ಸಮಯ ವ್ಯರ್ಥ ಆಗ್ತಾ ಇತ್ತು, ಕೆಲವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ, ಗೊಂದಲಗಳಾಗ್ತಾ ಇತ್ತು. ಹೀಗಾಗಿ ಈಗ ಮೆಟ್ರೋ ನಿಲ್ದಾಣ, ಕೆಎಸ್ಆರ್ಟಿಸಿ, ಬಿಎಂಟಿಸಿ ಇದೆಲ್ಲದರ ನಿಲ್ದಾಣ ಕೂಡ ಒಂದೇ ಕಡೆಗೆ ಸಿಗಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ನವೀಕರಣಕ್ಕೆ ಮುಂದಾಗ್ತಾ ಇದ್ದಾರೆ. ಒಂದಷ್ಟು ಸಾಕಷ್ಟು ಸವಾಲಿನ ಕೆಲಸನೇ ಇದಾಗಿರುತ್ತೆ. ಹೇಗೆ ನಿರ್ಮಾಣ ಮಾಡ್ತಾರೆ, ಸಾರಿಗೆ ಹಬ್ ನಿರ್ಮಾಣ ಅಂತಂದ್ರೆ ಅದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ, ಎಷ್ಟು ವೆಚ್ಚ ಆಗುತ್ತೆ ಅಂತ ಆ ಮೆಜೆಸ್ಟಿಕ್ನ ಚಿತ್ರಣವನ್ನು ಹಾಗಾದ್ರೆ ಸರ್ಕಾರ, ಸಾರಿಗೆ ಇಲಾಖೆ ಯಾವ ರೀತಿಯಾಗಿ ಬದಲಾಯಿಸುತ್ತೆ, ಖಾಸಗಿ ಹಾಗೂ ಸರ್ಕಾರಿ ಕಂಪನಿಗಳಿಂದ ನಡೆಯುವಂಥ ಹೈಟೆಕ್ ಸ್ಪರ್ಶ ಇದಾಗಿರುತ್ತೆ. ಹೇಗೆ ಬದಲಾವಣೆಗಳಾಗಬಹುದು ಹಾಗಾದ್ರೆ ಮೆಜೆಸ್ಟಿಕ್ನ ಚಿತ್ರಣವನ್ನ ಈಗ ನೀವು ಗಮನಿಸ್ತಾ ಇದ್ದೀರಾ ಹೇಗಿದೆ ಅಂತ. ಬಟ್ ಇನ್ನೇನು ಕೆಲವೇ ತಿಂಗಳಲ್ಲಿ ಅದೆಲ್ಲವೂ ಕೂಡ ಬದಲಾಗುತ್ತಂತೆ, ಒಂದು ರೀತಿಯಾಗಿ ಹೈಟೆಕ್ ಮೆಜೆಸ್ಟಿಕ್ ಆಗುತ್ತೆ ಅಂತ. ಪ್ರಾಜೆಕ್ಟ್ ಮೆಜೆಸ್ಟಿಕ್ ಅನ್ನುವಂಥ ಯೋಜನೆಯಡಿ ಈ ಒಂದು ಮರು ನಿರ್ಮಾಣವನ್ನ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಂಡಿದೆ. ಯಾವಾಗ ಇದೆಲ್ಲ ಕಾಮಗಾರಿಗಳು ಶುರುವಾಗುತ್ತೆ, ಯಾವಾಗ ಕಂಪ್ಲೀಟ್ ಆಗುತ್ತೆ, ಅದೆಲ್ಲವನ್ನು ಕೂಡ ಈಗ ಕಾದು ನೋಡಬೇಕಿದೆ.
ಎಸ್ ನೋಡಿ, ಪ್ರಯಾಣಿಕರ ಅನಾನುಕೂಲತೆ ಏನು ಉಂಟಾಗ್ತಾ ಇತ್ತು ಅದೆಲ್ಲವನ್ನ ತಪ್ಪಿಸಬೇಕು, ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಮೆಜೆಸ್ಟಿಕ್ನ ಚಿತ್ರಣವನ್ನೇ ಬದಲಾಯಿಸಬೇಕು ಅಂತ, ಅಂದರೆ ಎಲ್ಲವೂ ಕೂಡ ಒಂದೇ ಸೂರಿನಡಿ ಬರಬೇಕು ನಿಲ್ದಾಣಗಳು ಅಂತ. KSRTC ನಿಲ್ದಾಣ ಇರ್ಬೋದು, ಅದೇ ರೀತಿಯಾಗಿ ಮೆಟ್ರೋ ಮತ್ತು BMTC ಬಸ್ಗಳ ಈ ಎಲ್ಲವೂ ನಿಲ್ದಾಣಗಳು ಒಂದೇ ಕಡೆ ಬಂದರೆ ಹಿಂಗೆ ಸಾಲಾಗಿ ಒಟ್ಟಿಗೆ ಇದ್ರೆ ಎಲ್ಲೆಲ್ಲೋ ಇದೆ. ಈಗ ನೀವು ಗಮನಿಸ್ತಾ ಇದ್ದೀರಾ, KSRTC bus ನಿಲ್ದಾಣನೇ ಒಂದು ಕಡೆ, BMTC ಇದೆ ಒಂದು ಕಡೆ, ಮೆಟ್ರೋನೇ ಒಂದು ಕಡೆ, ಅದೆಲ್ಲವೂ ಒಂದೇ ಕಡೆ ಬಂದರೆ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಗಣೇಶ್, ಈಗಾಗಲೇ ಒಂದೊಂದು ನಿಲ್ದಾಣವೂ ಕೂಡ ಒಂದೊಂದು ದಿಕ್ಕಿಗೆ ಇರೋದ್ರಿಂದ ಪ್ರಯಾಣಿಕರಿಗೆ ಸಾಕಷ್ಟು ಸಮಯ ವ್ಯರ್ಥ ಆಗುತ್ತೆ, ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ. ಹೀಗಾಗಿ ಎಲ್ಲಾ ನಿಲ್ದಾಣಗಳು ಒಂದೇ ಸೂರಿನಡಿ ಇರಲಿ ಅನ್ನುವಂಥ ಕಾರಣಕ್ಕೆ ಈ ಯೋಜನೆ ಕೈಗೊಳ್ತಾ ಇದ್ದಾರೆ. ಇದು ಯಾವ ರೀತಿ ಹಂತ ಹಂತವಾಗಿ ಅನುಷ್ಠಾನಕ್ಕೆ ಬರುತ್ತೆ, ಸದ್ಯಕ್ಕೆ ಏನ್ ತಯಾರಿ ನಡೆಸ್ಕೊಳ್ತಿದ್ದಾರೆ?
ಖಂಡಿತವಾಗ್ಲೂ ಬೆಂಗಳೂರಿನ ಹೃದಯ ಭಾಗ ಅಂತ ಕರೆಸ್ಕೊಳ್ಳುವಂತಹ ಮೆಜೆಸ್ಟಿಕ್ ಏನಿದೆ ಅದು ಒಂದ್ ರೀತಿಯಲ್ಲಿ ಸಾರಿಗೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು, ಅಥವಾ ಸಾರಿಗೆಯ ಸಂಪೂರ್ಣ ಕೇಂದ್ರ ಅಂತಾನೆ ಅದು ಇರುವಂತದ್ದು. ಸುಮಾರು 4-5 ದಶಕಗಳಿಂದ ಈ ಒಂದು ಮೆಜೆಸ್ಟಿಕ್ ಅಲ್ಲಿ ಒಂದು ಬಸ್ಸಿನ ಹೋಗ್ಲಿಕ್ಕೋಸ್ಕರ ಬಸ್ಸಿನ ವಹಿವಾಟುಗಳಿಗೆ ಮಾತ್ರ ಆ ಒಂದು ಸ್ಥಳ ಸೀಮಿತವಾಗಿತ್ತು. ಹಿಂದೆ ಅದು ಕೆರೆ ಆಗಿತ್ತು, ಕೆರೆ ಆದ ಮೇಲೆ ಅದಕ್ಕೆ ಬಸ್ ನಿಲ್ದಾಣವಾಗಿ ನಿರ್ಮಾಣವಾಗಿತ್ತು. ಇದೀಗ ಜನದಟ್ಟಣೆ ಜಾಸ್ತಿ ಆಗ್ತಾ ಇದೆ, ಸುತ್ತಮುತ್ತಲೂ ಕೂಡ ಮೆಟ್ರೋ ಬಂದಿದೆ, KSRTC bus stand ಇದೆ, ಹಾಗೇನೆ BMTC bus stand ಇದೆ. BMTC ಅಲ್ಲಿ ದಿನನಿತ್ಯ ಸುಮಾರು 7,000 ಬಸ್ ಹೋಗಿ ಬಂದು ಮಾಡುತ್ತೆ. ಆ ಒಂದು ನಿಲ್ದಾಣಕ್ಕೆ ಬಂದು ಹೋಗಿ ಆಗುತ್ತೆ. ಅಲ್ಲದೆ KSRTC ಇಂದ ಸರಿಸುಮಾರು 1,500 ಇಂದ 2,000 ಬಸ್ಗಳ ಓಡಾಟ ಇದೆ. ಹಾಗೇನೆ ಮೆಟ್ರೋ ಇಂದ ಬರುವಂತವ್ರು ಸಾವಿರಾರು ಮಂದಿ ಮೆಜೆಸ್ಟಿಕ್ ಇಂದ ಬೇರೆ ಬೇರೆ ಕಡೆ ಪ್ರಯಾಣವನ್ನು ಬೆಳೆಸ್ತಾರೆ. ಏನಂದ್ರೆ ಇದೆಲ್ಲವೂ ಕೂಡ ಒಂದೇ ಸೂರಿನಡಿ, ಅಂದ್ರೆ ಒಂದೇ ಕೇಂದ್ರವಾಗ್ಬೇಕು, ಒಂದೊಂದು ದಿಕ್ಕಿನಲ್ಲಿ ಇರಬಾರ್ದು, ಪ್ರಯಾಣಿಕರಿಗೆ ತೊಂದರೆ ಆಗ್ಬಾರ್ದು, ಬರುವಂತಹ ಅಲ್ಲಿ ಏನು ಮೆಜೆಸ್ಟಿಕ್ ಬರ್ತಾರೆ ಅಲ್ಲಿ ಜನದಟ್ಟಣೆ ಆಗ್ಬಾರ್ದು, ಸಂಚಾರ ದಟ್ಟಣೆ ಆಗ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈಗ ಹೊಸದೊಂದು ಪ್ರಯೋಗಕ್ಕೆ ಅಥವಾ ಹೊಸದೊಂದು ಯೋಜನೆಗೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇರುವಂತದ್ದು. ಈಗಾಗಲೇ ಸಿದ್ದರಾಮಯ್ಯನವರು ಮೊನ್ನೆ ಬಜೆಟ್ ನಲ್ಲಿ ಏನ್ ಪ್ರಾಜೆಕ್ಟ್ ಅಂತಂದ್ರೆ ಪಬ್ಲಿಕ್ ಪ್ರಾಜೆಕ್ಟ್ ಅನ್ನೋ ಯೋಜನೆ ಅಡಿಯಲ್ಲಿ ಸಾರಿಗೆ ಹಬ್ ಅನ್ನು ನಿರ್ಮಾಣ ಮಾಡ್ಲಿಕ್ಕೆ, ಮೆಜೆಸ್ಟಿಕ್ ನಲ್ಲಿ ಸಾರಿಗೆ ಹಬ್ ಅನ್ನು ನಿರ್ಮಾಣ ಮಾಡ್ಲಿಕ್ಕೆ ಘೋಷಣೆಯನ್ನ ಮಾಡಿರುವಂತದ್ದು, ಸಾರಿಗೆ ಹಬ್ಬನ ನಿರ್ಮಾಣ ಮಾಡ್ತೀವಿ ಅನ್ನುವಂಥ ಘೋಷಣೆಯನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿರುವಂತದ್ದು. ಆ ಪ್ರಕಾರ ಪಿಪಿಪಿ ಮಾದರಿ, ಅಂದ್ರೆ ಸಾರ್ವಜನಿಕ ಹಿತ ಮತ್ತೆ ಖಾಸಗಿ ಸಹಭಾಗಿತ್ವದಲ್ಲಿ ಈ ಒಂದು ಯೋಜನೆ ಕಾರ್ಯಾರಂಭ ಆಗುತ್ತೆ. ಸಾರಿಗೆ ಇಲಾಖೆ ಇದನ್ನ ಮುಂದಾಳತ್ವ ಪಡ್ಕೊಳ್ಳುತ್ತೆ. ಒಟ್ಟಿಗೆ ಅಂತಂದ್ರೆ ಒಂದೇ ಕೇಂದ್ರದಲ್ಲಿ, ಅಂದ್ರೆ ಸಂಪೂರ್ಣವಾಗಿ ಬಿಎಂಟಿಸಿ, ಕೆಎಸ್ಆರ್ಟಿಸಿ, ನಮ್ಮ ಮೆಟ್ರೋ ಬರುವಂತಹ ಪ್ರಯಾಣಿಕರು ಎಲ್ಲರೂ ಕೂಡ ಒಂದೇ ಕೇಂದ್ರದಲ್ಲಿ ಸೇರ್ಪಡೆ ಆಗ್ಬೇಕು. ಎಲ್ಲರೂ ಕೂಡ ಒಂದೊಂದು ಅಕ್ಕಪಕ್ಕದಲ್ಲಿ ಒಂದೊಂದು ದಿಕ್ಕಿಗೆ ಹೋಗೋದಂತ ಪರಿಸ್ಥಿತಿ ಬರೋ ರೀತಿಯಲ್ಲಿ ಒಂದೇ ಕೇಂದ್ರದಲ್ಲಿ ಅದು ನಿರ್ಮಾಣ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಈಗ ಆ ಒಂದು ಯೋಜನೆಯನ್ನ ಸರ್ಕಾರ ಕೈಗೆತ್ತಿಕೊಂಡಿರುವಂತದ್ದು. ಈಗ ಟೆಂಡರ್ ಅನ್ನು ಕೂಡ ಇನ್ನೊಂದು 2-3 ತಿಂಗಳಲ್ಲಿ ಕರೀತಾರೆ ಅನ್ನುವಂತ ಮಾಹಿತಿ ಇದೆ. ಮೂಲಗಳ ಪ್ರಕಾರ, ಸಾರಿಗೆ ಇಲಾಖೆ ಅಧಿಕಾರಿಗಳು ಹೇಳುವಂತಹ ಪ್ರಕಾರ AI ಕ್ಯಾಮ್ರಾಗಳು ಇರ್ತವೆ, ಡಿಜಿಟಲ್ ಬೋರ್ಡ್ಗಳು ಇರ್ತವೆ, ಸೈನಿಂಗ್ ಬೋರ್ಡ್ಗಳು, ಆಮೇಲೆ ಎಲ್ಲವೂ ಕೂಡ ಹೈಟೆಕ್ ಇರುವಂತದ್ದು. ಎಲ್ಲೋ ಒಂದು ರೀತಿಯಲ್ಲಿ ಸಿಂಗಾಪುರ್, ಬೇರೆ ಬೇರೆ ದೇಶದಲ್ಲಿ ಇರುವಂತಹ ಒಂದು ಸಾರಿಗೆ ಹಬ್ ಏನಿದೆ ಅದನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀವಿ, ಮಾಡೋ ರೀತಿಯಲ್ಲಿ ಆ ಒಂದು ಪ್ರಾಜೆಕ್ಟ್ ಇರುತ್ತೆ. ಮತ್ತೆ ಬಹುಮಹಡಿ ಕಟ್ಟಡಗಳು ಇರ್ತವೆ, ಜನಗಳಿಗೆ ಅಲ್ಲಿ ಬರ್ಲಿಕ್ಕೆ ಇರ್ಲಿ ಒಂದ್ ಏನಾದ್ರೂ ಒಂದು ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ಒಂದು ದಿನಕ್ಕೋಸ್ಕರ ಬೆಂಗಳೂರಿಗೆ ಬಂದು ಎಕ್ಸಾಮ್ಸ್ಗೋ ಯಾವ್ದೋ ಇಂಟರ್ವ್ಯೂಗೋ ಬಂದು ಹೋಗುವಂತ ಜನರು ಕೂಡ ಒಂದು ದಿನಗಳ ಮಟ್ಟಿಗೆ ಸ್ಟೇ ಆಗ್ಲಿಕ್ಕೆ ಇರುವಂತಹ ರೂಮ್ಸ್ ಗಳ ವ್ಯವಸ್ಥೆ ಮಾಡುವಂತದ್ದು. ಆ ರೀತಿ ಒಂದ್ ರೀತಿಯಲ್ಲಿ ಅದೊಂದು ಸಾರಿಗೆ ಹಬ್ ತರ ನಾವು ನಿರ್ಮಾಣ ಮಾಡ್ತೀವಿ. ಇದೊಂದು ರೀತಿಯಲ್ಲಿ ಈಗ ಪ್ರಾಯೋಗಿಕವಾಗಿ ಒಂದಿಷ್ಟು ಯೋಚನೆಗಳು, ಚರ್ಚೆಗಳು ಇಲಾಖೆ ಅಡಿಯಲ್ಲಿ ಆಗ್ತಾ ಇದೆ. ಅಂತಿಮವಾದ ಹಂತ ನಾವು ಟೆಂಡರ್ ಕರೆಯೋ ಸಂದರ್ಭದಲ್ಲಿ ಆಗುತ್ತೆ ಅನ್ನುವಂತ ಮಾಹಿತಿಯನ್ನ ಸಾರಿಗೆ ಇಲಾಖೆ ಅಧಿಕಾರಿಗಳು ನೀಡ್ತಿರುವಂತದ್ದು.
Thank you Ganesh ಡೀಟೇಲ್ಸ್ಗೆ.